ಹಿಂದೂ ಧರ್ಮದ ದೇವ ಅಲ್ಲ ಇವನಿಗೆ ಹೇಗೆ ಇವರು ಇದನ್ನು ಬೀಗಕ್ಕೆ ಹೋಗ್ತಾರೆ ಇವರು ಏನು ಎಲ್ಲಿಂದ ಬಂದ್ರಿ ಅಂತ ಕೇಳುವಂತ ಒಂದು ಸೌಜನ್ಯವೂ ಇಲ್ಲದಿದ್ರೆ ಸತ್ಯ ಹೇಳ್ತೇನೆ ಈ ಇದಕ್ಕೆ ನೀವು ಭಾರಿ ದೊಡ್ಡ ಬೆಲೆ ಕಟ್ಕೊಡ್ಬೇಕಾಗ್ತದೆ ಮುಂದಿನ ದಿನ ಇವತ್ತೆಲ್ಲರ ಮುಂದೆ ನಾವು ಯಾವುದೇ ತಪ್ಪು ಮಾಡಿಲ್ಲ ಅಂತ ಹೇಳುತ್ತಾ ಆ ಶಿವನಿಗೆ ನಾವು ನಮ್ಮ ಕಾಯಿಯನ್ನು ನೋಡ್ತಾ ಇದ್ದೀವಿ

ಅಲ್ಲ ಇನ್ಫಾರ್ಮೇಶನ್ ಅಲ್ಲ ನಾಲ್ಕು ಗಂಟೆ ಅಲ್ಲ ನಾಲ್ಕೂವರೆ ಗಂಟೆಗೆ ದೇವಸ್ಥಾನ ಓಪನ್ ಆಗ್ಬೇಕು ಇನ್ಫಾರ್ಮೇಶನ್ ಮಾಡುದು ಮನದೇವರಿಗೆ ಮಾತ್ರ ಭಕ್ತರ ಮಧ್ಯದ ಪ್ರತಿನಿಧಿ ಅಂತ ನಿಮ್ಮನ್ನು ಗುರುತಿಸುವಂತದ್ದು ಒಂದೇ ನಿಮಿಷ ನನಗೆ ದಯವಿಟ್ಟು ನೀವು ಇಲ್ಲಿ ಬಂದದ್ದು ಒಂದು ಅತ್ತೆ ಸೊಸೆಯ ಗಲಾಟೆಯಾಗಿ ಅದನ್ನು ಪಾತ್ರ ಬಿಸಾಡ್ದಾಗಿ ಬಿಸಾಡಿದಿರಿ ಆ ತರ ಮಾಡಬೇಡಿ ಯಾಕಂತ ಹೇಳಿದ್ರೆ ನಾವು ಭಕ್ತರಾಗಿ ಬೇಡಲಿಕ್ಕೆ ಬಂದು ಯಾವುದೇ ಗಲಾಟೆ ಮಾಡಲಿಕ್ಕೆ ಡುಂಬಿ ಮಾಡ್ಲಿಕ್ಕೆ ಇಲ್ಲಿ ಬಂದದ್ದಲ್ಲ ಎಷ್ಟು ಗೊತ್ತಿಲ್ಲ ಗೊತ್ತಿಲ್ಲ ನಾವು ಎಲ್ಲೂರಿನ ದೇವಸ್ಥಾನ ದೇವ ಉಲ್ಲಯನ ಅರಿವು ಮಾಡಿಕೊಂಡು ಬಂದವರು ಸತ್ಯದ ನಡೆಗೆ ಬಂದವರು ಏನು ಅಂತ ಗೊತ್ತಿದ್ದು ನೀವು ಬಂದ್ರಿ ಬಂದ್ರಿ ಏನು ಎಲ್ಲಿಂದ ಅಂತ ಒಂದು ಸೌಜನ್ಯವೂ ಇಲ್ಲದಿದ್ರೆ ಸತ್ಯ ಹೇಳ್ತೇನೆ ಈ ಇದಕ್ಕೆ ನೀವು ಭಾರಿ ದೊಡ್ಡ ಬೆಲೆ ಕಟ್ ಕೊಡ್ಬೇಕಾಗ್ತದೆ ಮುಂದಿನ ದಿನ ಯಾಕಂತ ಹೇಳಿದ್ರೆ ನಿಮಗೆ ಇದು ನಿಮ್ಮ ಜ್ಞಾನಕ್ಕೆ ನೀವು ಹಿರಿಯರು ಜ್ಞಾನಿಗಳು ನಿಮಗೆ ನಿಮಗೆ ಒಂದು ಅರ್ಥ ಆದ್ರೂ ಆಗ್ಬೇಕಿತ್ತು ತುಳುನಾಡಿನ ದೇವಸ್ಥಾನ ಇದೇ ರೀತಿ ಆದಂತ ಮೊನ್ನೆ ಒಡೆದವರು ಅಂತ ದೇವಸ್ಥಾನದ ಒಂದು ತಂಡವೇ ಸ್ವಭಾವವೇ ಯಾಕೆ ನಿಮ್ಗೆ ನಿಮ್ಗೆ ಅರ್ಥ ಆಗ್ಬೇಕಲ್ಲ ಇಲ್ಲಿ ಇಷ್ಟೆಲ್ಲ ನಾವು ಅಪರಿಚಿತರ ಪರ ಊರಿನಿಂದ ಬಂದಿದ್ದೇವೆ ಅಲ್ಲ ನಾವಲ್ಲ ಈಗ ಬಂದಿದ್ದೇವೆ ನೀವು ವಿಚಾರಿಸ್ಬೇಕು ನೀವು ಅದನ್ನು ಅಷ್ಟು ಅಷ್ಟು ಬರದಲ್ಲಿ ಬಿಸಾಡಿದ ಕತೆ ಒಂದು ಆಯ್ತು ಬೇಡ ಅದು ದುಡಿಗೆ ಶಬ್ದ ಆಯ್ತು ನೀವು ಯಾರು ಬಂದ್ರಿ ಯಾರು ಬಂದ್ರಿ ಯಾಕೆ ಬಂದ್ರಿ ಅಂತ ಕೇಳುವ ಸೌಜನ್ಯ ನಿಮ್ಮಲ್ಲಿ ಯಾಕಿಲ್ಲ ಪೂಜೆ ಅಲ್ಲ ಬೇಡ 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 ಅಲ್ಲ ಅದು ಬೇಡ ಅದು ಅಲ್ಲ ಭಟ್ರು ಭಟ್ರು ಅದು ಬೇಡ ನಿಮ್ಮ ಮುಖದಲ್ಲಿ ನಗುವಿನ ಕೊರತೆ ಇದೆಯಾ ಅದಿಷ್ಟು ಬೇಜಾರಾಗ್ತದೆ ಅಂತ ಹೇಳಿದ್ರೆ ನಂಬಿಕೆಯ ಸತ್ಯಗಳೆಲ್ಲ ಇದು ಇಷ್ಟು ಸ್ವಾರ್ಥಿಗಳಾಗಬಾರ್ದು ನೀವು ಅಂತ ಸ್ವಾರ್ಥಿಗಳಾಗ ನೀವು ನೋಡಿ ನೀವೊಂದು ಫ್ಯಾಕ್ಟ್ರಿ ನಮಗೆ ಮಾತ್ರ ಅವನು ಕಣ್ಣು ಬಿಟ್ಟಾಗಿದೆ ನಮಗೆ ಧೈರ್ಯ ಇದೆ ನಮ್ಮ ಸತ್ಯವನ್ನ ಅವನ ಇದು ಕೊಟ್ಟಾಗಿದೆ ನಿಮ್ಮಂತವರಿಂದಲೇ ಈ ತುಳುನಾಡಿನ ದೇವಸ್ಥಾನ ಅಲ್ಲ ನಿಮ್ಮಂತ ಪುರೋಹಿತರಿಂದ ಈಗ ಹೋದ ಪುರೋಹಿತರ ಮುಖದಲ್ಲಿ ಒಂದು ನಗು ನಿಮ್ಮಂತವರಿಂದ ಇವತ್ತು ಇಡೀ ಪರಂಪರೆ ಹಾಳಾಗೋಯ್ತು ಅವನಿಗೆ ಅಲ್ಲಿಂದ ಸೂಚನೆ ಬಂದಿದೆ ಅವರಿಗೆ ಇವತ್ತು ಬರುವುದಿಲ್ಲ ಸನಾತನ ಹಿಂದೂ ಧರ್ಮದ ದೇವಸ್ಥಾನ ಅಲ್ಲ ಇವನಿಗೆ ಹೇಗೆ ಇವರು ಇದನ್ನು ಬೀಗಾಕಿ ಹೋಗ್ತಾರೆ ಈಶ್ವರನನ್ನು ಕೂಡ ಪ್ರಶ್ನೆ ಮಾಡ್ತೇವೆ ಎಲ್ಲೂರ ಈಶ್ವರನು ಪ್ರಶ್ನೆ ಅಲ್ಲ ಅವನನ್ನು ಪ್ರಶ್ನೆ ನಾವು ಈ ಮಣ್ಣಿನ ಶಕ್ತಿ ಮಣ್ಣಲ್ಲಿ ಯಾರು ಒಂದೇ ಒಂದು ಸ್ವರ ಬೇರೆ ಬರಬಾರ್ದು ಚೀಟ ಏನ್ ಬರ್ಬೇಕು ಚೀಟಿ ಮಾಡ್ಬೇಕಂತ ಚೀಟಿ ಚೀಟಿ ಎಲ್ಲ ಮಾಡಿದ ಅಲ್ಲ ಚೀಟಿ ಯಾಕೆ ಬೇಕು ಏನ್ ಬೇಕೀಗ ಆಯ್ತು ಮಾಡುವ ಎಲ್ಲ ಮಾಡಿದ ಕಾಣಿಕೆ ಇಟ್ಟಿದೆ ಚೀಟಿ ಮಾಡ್ಕೊಂಡು ಬನ್ನಿ ಅದರಲ್ಲೂ ಇವರು ಬದುಕುವಾಗುಂಟು ಈಗ ಇದು ಇಲ್ಲ ದೇವರ ಇನ್ನು ನೋಡಿ ಇದರ ಎಂತ ಅವನಿಗೆ ನೀವು ಪ್ರಾರ್ಥನೆ ಮಾಡಿ ಏನ್ ಬೇಕಾದ್ರೆ ಆಗ್ಲಿ ಇನ್ನು ಯಾರ್ಯಾರು ಇದ್ರಲ್ಲಿ ಆಟ ಆಡ್ತಾರೆ ಅವರಿಗೆ ಸಿಗುವಂತ ಸಿಗುವಂತದ್ದು ಅಷ್ಟೇ ಪುರೈತರ ಇರ್ಲಿ ಯಾರು ಇರ್ಲಿ ನಾವೇನು ಸುಮ್ನೆ ಬಂದದ್ದಲ್ಲಿ ಎಲ್ಲವರ ಉಳ್ಳ ವಿಶ್ವನಾಥೇಶ್ವರ ದೇವರ ಒಂದು ಸಾನ್ನಿಧ್ಯಕ್ಕೆ ಸಾಷ್ಟಾಂಗ ಪ್ರಣಾಮವನ್ನು ಮಾಡುತ್ತಾ ಇದೀಗಲೇ ಏನು ಸೌಜನ್ಯಗಳ ಹೋರಾಟ ಹನ್ನೆರಡು ವರ್ಷದಿಂದ ನಡೀತಿದ್ದ ಅದರ ಜೊತೆ ಜೊತೆಯಲ್ಲಿ ಒಂದು ದೊಡ್ಡ ಮಟ್ಟದ ಅಧರ್ಮವನ್ನು ನಾಶ ಮಾಡಿ ಧರ್ಮವನ್ನು ಸ್ಥಾಪನೆ ಮಾಡುವಂಥ ಒಂದು ದೊಡ್ಡ ಮಹತ್ತರವಾದ ಕಾರ್ಯಕ್ಕೆ ನಾವು ಆ ಸೌಜನ್ಯನ ಒಂದು ಹೋರಾಟ ಶಕ್ತಿಯಿಂದಲೇ ನಾವು ಮುನ್ನಡೀತಿದ್ದೇವೆ ಇದನ್ನು ಅಂತ ಹೇಳಿ ಅಧರ್ಮಿಗಳೇ ಒಟ್ಟಿಗೆ ಸೇರಿಕೊಂಡು ಈಗ ನಾವು ಕಣ್ಣಿಗೆ ಕಂಡಂತೆ ಏನು ನಮ್ಮ ಎಲ್ಲೂರ ಉಲ್ಲಾಯನ ಸನ್ಮುಖದಲ್ಲಿ ನಾವು ಕಂಡಂತೆ ಇಂಥ ಘಟನೆಗಳಲ್ಲೂ ಮುಂದಿನ ದಿನಗಳಲ್ಲಿ ನಡೆದರೆ ಇದನ್ನು ಈ ದೇವರು ಯಾವ ರೀತಿ ಕಾಯ್ತಾನೋ ಎಲ್ಲೂರ ಈಶ್ವರ ದೇವರು ಅಂತ ಗೊತ್ತಿಲ್ಲ ನಮಗೆ ನಾನು ಯಾಕಂತ ಹೇಳಿದರೆ ನಾನು ಕೂಡ ಕಾಪು ಕ್ಷೇತ್ರದಲ್ಲಿ ಈ ಸೀಮೆಯಲ್ಲೇ ಹುಟ್ಟಿ ಬೆಳೆದವನು ನಾನು ನಮಗೂ ಕೂಡ ಅಧಿಕಾರ ಇದೆ ನಾವು ಇವತ್ತು ಇಲ್ಲಿಗೆ ಬಂದದ್ದು ಯಾಕಂತ ಹೇಳಿದರೆ ಏನೋ ಸೌಜನ್ಯಪರ ಹೋರಾಟಗಾರರು ಈ ಗ್ರಾಮದಲ್ಲಿ ನಡೆದಂಥ ಒಂದು ಹೈತಕಾರ ಘಟನೆ ಅಂತ ಹೇಳೋದಿಲ್ಲ ಏನೋ ಬಡ್ಡಿ ಕಟ್ಟಲಿಕ್ಕೆ ಆಗಲಿಲ್ಲ ಏನೋ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ದುಡ್ಡು ಕಟ್ಟಲಿಕ್ಕೆ ಆಗಲಿಲ್ಲ ಅಂತ ಹೇಳಿ ನಮ್ಮ ಸೌಜನ್ಯಪರ ಹೋರಾಟಗಾರರನ್ನು ಹೋರಾಟಗಾರರು ಇಲ್ಲಿಗೆ ಕರೆಸಿ ಮಾತಾಡಿ ಅವರ ಮನೆಯಿಂದ ವಾಪಸ್ ಹೋಗ್ಬೇಕಾದ್ರೆ ಇದೇ ಈಶ್ವರ ದೇವರ ಸಾನ್ನಿಧ್ಯದ ಮುಂದೆ ಅವರಿಗೆ ಧರ್ಮದ ಏಟನ್ನು ನೀಡ್ತಾರೆ ಮನಸ್ಸೋ ಇಚ್ಛೆ ಉಡಿತಾರೆ ನಾವು ಇವತ್ತು ಹೇಳುವಂಥದ್ದು ಇದು ಧರ್ಮ ಅಲ್ಲ ಇದು ಅಧರ್ಮದ ಪ್ರತಿರೂಪ ಇದು ನಾನು ಕೇಳುವಂಥದ್ದು ಈಶ್ವರ ದೇವರ ಹತ್ರ ಎಲ್ಲೂರ ಉಳ್ಳಾಯನ ಹತ್ರ ಕೇಳುವಂಥದ್ದು ಇಂಥ ಒಂದು ಘಟನೆಗಳು ಈ ದೇವರ ಸಾನ್ನಿಧ್ಯ ಮುಂದೆ ಆಗಿದೆ ಅಂತ ಹೇಳಿದರೆ ಒಂದು ರೀತಿಯಲ್ಲಿ ಇದೀಗಲೇ ಸಮ್ಮನಷ್ಟು ಹೇಳಿದಾಗೆ ನಮ್ಮ ನಮ್ಮ ಒಂದು ಋಣ ಇಲ್ಲಿತ್ತು ನಮಗೆ ಇಷ್ಟ ತನಕ ಈ ದೇವಸ್ಥಾನಕ್ಕೆ ಈ ಮಣ್ಣಲ್ಲಿ ಹುಟ್ಟಿದ್ದಕ್ಕೆ ನನಗೂ ಕೂಡ ಈ ದೇವಸ್ಥಾನಕ್ಕೆ ಇಲ್ಲಿ ತನಕ ಬರಲಿಕ್ಕೆ ಆಗಲಿಲ್ಲ ಇಲ್ಲಿ ತನಕ ಬರಲಿಕ್ಕೆ ಆಗಲಿಲ್ಲ ಆದರೂ ಇವತ್ತು ಇದೇ ಎಲ್ಲೋರ ಉಳ್ಳ ನಮ್ಮನ್ನು ಕರೆಸಿ ಈ ದೇವಸ್ಥಾನದ ಮುಂದೆ ಇಲ್ಲಿ ಆಗುವಂಥ ದೇವಸ್ಥಾನದ ಒಳಗೆ ಮತ್ತು ಹೊರಗೆ ಆಗುವಂತಹ ಒಂದು ತೊಂದರೆಗಳಿಗೆ ನಮ್ಮಿಂದಲೇ ಇದಕ್ಕೆ ಒಂದು ಜಾಗೃತಿಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳಿದರೆ ನಾನು ಅದಕ್ಕೆ ಋಣಿಯಾಗಿರ್ತೇನೆ ನಾನು ಈ ಜಾಗಕ್ಕೆ ಋಣಿಯಾಗಿರ್ತೇನೆ ಯಾಕಂತ ಹೇಳಿದ್ರೆ ನಾವಿಲ್ಲಿ ಅಧರ್ಮ ಮಾಡ್ಲಿಕ್ಕೆ ಬಂದವರಲ್ಲ ಸತ್ಯದ ಪ್ರತಿರೂಪವನ್ನು ಸಮಾಜಕ್ಕೆ ತೋರಿಸಲಿಕ್ಕೋಸ್ಕರ ಇನ್ನೇನು ಆ ಧರ್ಮಸ್ಥಳದಲ್ಲಿ ಈ ಒಂದು ಸನ ಶತಮಾನಗಳಿಂದ ಆದಂಥ ಅತ್ಯಾಚಾರ ಕೊಲೆ ಪ್ರಕರಣ ನಮಗೆ ಅಲ್ಲಿ ಆ ಮಂಜುನಾಥನನ್ನು ಕಟ್ಟಿ ಹಾಕಿದ್ದಾರೆ ಅಣ್ಣಪ್ಪ ಸ್ವಾಮಿಯನ್ನು ಕಟ್ಟಿ ಹಾಕಿದ್ದಾರ ಬಂದು ಮಾಡಿ ಇಟ್ಟಿದ್ದಾರ ಜನರು ಹೇಳುವ ರೀತಿಯಲ್ಲಿ ಅದಕ್ಕೋಸ್ಕರ ಎಲ್ಲೂರಲ್ಲಿ ಬಂದು ಪ್ರಾರ್ಥನೆ ಮಾಡ್ತಿದ್ದೇವೆ ಇದು ನಾನು ಹುಟ್ಟಿ ಬೆಳೆದಂತ ಮಣ್ಣು ಇದು ನಾನು ಹುಟ್ಟಿದಂಥ ಸೀಮೆಯ ಮಣ್ಣು ಇದು ಈ ಮಣ್ಣಿನಲ್ಲಿ ಪ್ರಾರ್ಥನೆ ಮಾಡುವುದು ಈ ಸೌಜನ್ಯನ ಸತ್ಯದ ಹೋರಾಟಕ್ಕೆ ಯಾರು ಯಾರು ಇದನ್ನು ನಾಶ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೋ ಅವರು ಎಲ್ಲರಿಗೂ ಎಲ್ಲರಿಗೂ ಪ್ರಥಮತವಾಗಿ ಹೇಳುವಂಥದ್ದೊಂದು ಸದ್ಬುದ್ದಿ ಕೊಡಿ ನೀವು ಸದ್ಬುದ್ಧಿ ಕೊಡ್ಬೇಕು ಈ ಮಣ್ಣು ಈ ಶಕ್ತಿ ಸದ್ಬುದ್ಧಿ ಕೊಡ್ಬೇಕು ಯಾಕಂತ ಹೇಳಿದ್ರೆ ನಾವು ಯಾರನ್ನು ನಾಶ ಮಾಡಲಿಕ್ಕೆ ಕೇಳುವಂಥದ್ದಲ್ಲ ಯಾಕಂತ ಹೇಳಿದ್ರೆ ಬುದ್ಧಿ ಇಲ್ಲದೆ ಮೊನ್ನೆ ಮೊನ್ನೆ ನಡೆದಂಥ ಘಟನೆಯಲ್ಲಿ ನಾನು ಹೇಳುವಂಥದ್ದು ಅವಿದ್ಯಾವಂತರು ಏನೂ ಆಗದವರು ಪಾಪ ಆಸ್ಪತ್ರೆಯಲ್ಲಿ ಮಳಗಿ ನಮ್ಮ ಮೇಲೆ ಕೈ ಹಾಕಿದ್ದಾರೆ ನನ್ನ ಎದೆ ಮೇಲೆ ಕೈ ಹಾಕಿದ್ದಾರೆ ಅಂತ ಹೇಳಿ ಏನು ನಮ್ಮ ಹೋರಾಟಗಾರರ ಮೇಲೆ ಆರೋಪವನ್ನು ಮಾಡಿದ್ದಾರೆ ನಾನು ಈಶ್ವರ ಸಾನ್ನಿಧ್ಯದಲ್ಲಿ ಪ್ರಾರ್ಥನೆ ಮಾಡುವಂಥದ್ದು ಅಂಥ ಮಹಿಳೆಗೂ ಕೂಡ ಬುದ್ಧಿ ಕೊಡಿ ಮುಂದಿನ ದಿನಗಳಲ್ಲಿ ಆ ತಾಯಿ ಯಾರ ಮೇಲೆ ಕಂಪ್ಲೇಂಟ್ ಮಾಡಿದಳು ಆ ತಾಯಿ ಯಾರ ಮೇಲೆ ಕಂಪ್ಲೇಂಟ್ ಮಾಡಿದಳು ಅವಳು ಬಂದು ಆ ನಾಲ್ಕು ಮಂದಿ ಹತ್ರ ಒಂದು ಮಗು ಅವಳ ಮಗುವಿಗಿಂತ ಸಣ್ಣ ಮಗು ಅದು ಏನು ಸೌಜನ್ಯನ ತಮ್ಮ ಆ ತಾಯಿಯನ್ನು ಹೋಗಿ ಅಲ್ಲಿ ಆಸ್ಪತ್ರೆಯಲ್ಲಿ ಮರಗಿ ಎದೆ ಮೇಲೆ ಕೈ ಹಾಕಿದಾರೆ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿಸಿದ್ದಾರೆ ಯಾರು ಈ ಪಾಪಿಗಳು ಏನು ಈ ಧರ್ಮಸ್ಥಳದ ಡಿ ಗ್ಯಾಂಗ್ ಇದ್ದಾನೆ ಅವನ ಕೆಲಸದ ಹಾಳುಗಳು ಯಾರು ಇಲ್ಲಿನ ಯೋಜ ಯೋಜನಾಧಿಕಾರಿ ಇರ್ಬೋದು ಅದರಲ್ಲಿರುವಂಥ ಕೆಲವು ಒಂದು ದುಷ್ಟ ಮಹಿಳೆಯರಿರ್ಬೋದು ಇವರಿಗೆ ಎಲ್ರಿಗೂ ಒಂದು ರೀತಿಯ ಶಿಕ್ಷೆ ಆಗಲೇ ಆಗಬೇಕು ಯಾಕಂತ ಹೇಳಿದ್ರೆ ನಾವು ಅಂತವರಿಗೆ ಶಿಕ್ಷೆ ಆಗಬೇಕು ಯಾಕೆ ಕೇಳ್ತಾಯಿದ್ದೆ ಹನ್ನೆರಡು ವರ್ಷದಿಂದ ಒಂದು ಹೆಣ್ಣು ಮಗುವಿಗೋಸ್ಕರ ನಾವು ಇವತ್ತು ಹೋರಾಟ ಮಾಡೋದು ಅದೇ ಹೆಣ್ಣು ಮಕ್ಕಳಿಂದಲೇ ಇವತ್ತು ಈ ಹೋರಾಟಕ್ಕೆ ಚ್ಯುತಿ ಬರ್ತದೆ ಅಂತೇಳಿದರೆ ಖಂಡಿತ ಸಹಿಸಿಕೊಳ್ಳಿಕ್ಕೆ ಆಗುದಿಲ್ಲ ಎಲ್ಲೂರ ಉಲ್ಲಾಯ ವಿಶ್ವನಾಥ ದೇವ್ರ ಹತ್ರ ನಾವು ಪ್ರಾರ್ಥನೆ ಮಾಡುವಂಥದ್ದು ಸಹಿಸ್ಕೊಳ್ಳಿಕ್ಕಾಗೋದಿಲ್ಲ ಅದಕ್ಕೋಸ್ಕರ ನಾವು ಈ ದೇವರಲ್ಲಿ ಪ್ರಾರ್ಥನೆ ಮಾಡುವುದು ಯಾರ್ಯಾರು ನಾವು ತಪ್ಪು ಮಾಡಿದರೆ ನಮಗೂ ಕೊಡಿ ಏನು ನಮ್ಮವ್ರ ಮನೆ ನಾಲ್ಕು ಮಂದಿ ಬಂದು ಈ ಜಾಗದಲ್ಲಿ ಏನಾದರೂ ಬೇಡದನ್ನು ಮಾಡಿದರೆ ಅವ್ರಿಗೂ ಕೊಡಬೇಕು ಅವ್ರಿಗೂ ಕೊಡಬೇಕು ಇದು ನನ್ನ ಪ್ರಾರ್ಥನೆ ಯಾಕಂತ ಹೇಳಿದ್ರೆ ನನಗೂ ಕೂಡ ಒಂದು ರೀತಿಯ ದೀಕ್ಷೆ ಆಗಿದೆ ನಾನು ಇಲ್ಲಿಂದ ಸುಮ್ಮನೆ ಹೋಗುವನಲ್ಲ ಈಶ್ವರ ನಾನು ಸುಮ್ಮನೆ ಹೋಗುವನಲ್ಲ ಯಾಕಂತ ಹೇಳಿದರೆ ಅದನ್ ಆ ಧರ್ಮವನ್ನು ನಾಶ ಮಾಡಬೇಕು ಅನ್ನುವಂಥ ಉದ್ದೇಶದಿಂದಲೇ ನಮ್ಮ ಹೋರಾಟ ಇರುವುದು ಅದು ಯಾಕಂತ ಹೇಳಿದ್ರೆ ಆ ಧರ್ಮಪೀಠ ಧರ್ಮಸ್ಥಳದಲ್ಲಿ ನ್ಯಾಯಪೀಠ ಧರ್ಮಸ್ಥಳದಲ್ಲಿ ಪ್ರಾರಂಭ ಮಾಡಿದ್ದೇವೆ ಈ ಹೋರಾಟವನ್ನು ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟದಲ್ಲಿ ನಮ್ಮಿಂದ ಏನಾದರೂ ತಿಳಿಯದಾದಂಥ ತಪ್ಪುಗಳಿದ್ರೆ ನಮ್ಮನ್ನು ಒಡೆದು ಬಡಿದು ಎಬ್ಬಿಸಿ ಏನಾದರೂ ಸಣ್ಣ ಶಿಕ್ಷೆಯನ್ನು ಕೊಟ್ಟು ನಮ್ಮನ್ನು ಜಾಗ್ರತೆ ಮಾಡಿಸಿ ನಮ್ಮನ್ನು ತಪ್ಪು ಮಾಡದಾಗಿ ನೋಡಿಕೊಳ್ಳಿ ಇದು ನಿಮಗೆ ಬಿಟ್ಟಂಥ ವಿಚಾರ ಅದಕ್ಕೋಸ್ಕರ ಎಲ್ಲ ಈ ಒಂದು ಸಾನ್ನಿಧ್ಯದ ಎಲ್ಲೂರಿನ ಎಲ್ಲ ಗ್ರಾಮದ ಎಲ್ಲ ಶಕ್ತಿಗಳು ಹೊಂದಿಸುತ್ತಾ ನಮ್ಮಿಂದ ಮಾತಾಡಿದ್ದಲ್ಲಿ ಮಾಡಿದಂಥ ಪ್ರಾರ್ಥನೆಗಳಲ್ಲಿ ಏನಾದರೂ ವ್ಯತ್ಯಾಸಗಳಿದ್ರೆ ನಮ್ಮನ್ನು ಆ ತಪ್ಪಿನಿಂದ ರಕ್ಷಣೆ ಮಾಡಿ ಏನೋ ಮಾತಿನಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ತಪ್ಪಿನಿಂದ ರಕ್ಷಣೆ ಮಾಡಿ ನಮ್ಮನ್ನು ಕಾಯಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ಮುಂದಿನ ದಿನಗಳಲ್ಲಿ ಯಾರು ಯಾರು ತಪ್ಪು ಮಾಡಿದ್ದಾರೋ ಅವರಿಗೆ ಒಂದು ಸದ್ಬುದ್ಧಿಯನ್ನು ಕೊಟ್ಟು ಒಳ್ಳೆಯ ರೀತಿಯಲ್ಲಿ ಒಂದು ಸಮಾಜವನ್ನು ನಿರ್ಮಾಣ ಮಾಡಿದಾಗ ಮತ್ತೆ ನಮ್ಮ ಯಾರಿಲ್ಲಿ ಹೋರಾಟಗಾರರು ಬಂದಿದ್ದಾರೆ ಈ ಜಾಗದಲ್ಲಿ ಈ ಊರಿನವರಿಗೆ ಏನೂ ಬಯಲಿಲ್ಲ ಯಾರತ್ರ ಮಾತಾಡಲಿಲ್ಲ ಏನು ಸಂತೋಷ ಆಚಾರ್ಯ ಮತ್ತು ಅವನ ಹೆಂಡತಿಯಲ್ಲಿ ಅವರ ಮನೆಗೆ ಹೋಗಿ ಮಾತಾಡಿ ಬರಬೇಕಾದ್ರೆ ಹೊಡೆದಿದ್ದಾರೆ ಇಲ್ಲಿ ಯಾರು ಕೂಡ ಊರಿನ ಜನಗಳಿಗೆ ಯಾವುದೇ ರೀತಿಯ ಒಂದು ಅವಹೇಳನವನ್ನು ಮಾಡಲಿಲ್ಲ ಮಾಡಲಿಲ್ಲ ನಮ್ಮವರು ಏನು ನಾಲ್ಕು ಮಂದಿ ಇದ್ದರು ಏನು ಜಯಂತ ಟಿ ಸಂತೋಷ್ ಶೆಟ್ಟಿ ರವೀಂದ್ರ ಶೆಟ್ಟಿ ಮತ್ತು ಜಯರಾಮ್ ಗೌಡ ಇವರು ನಾಲ್ಕು ಮಂದಿ ಇಲ್ಲಿ ಯಾವುದೇ ರೀತಿಯ ಒಂದು ಉಡಪೆಯನ್ನು ಉತ್ತರ ಯಾರ ಯಾರತ್ರ ಮಾತಾಡಲಿಲ್ಲ ಯಾರಿಗೂ ಒಂದು ಟಚ್ ಅಲ್ಲಿ ಒಂದು ಮಾತಿನ ಶಬ್ದದಿಂದ ಮಾತಾಡಲಿಲ್ಲ ಅಂತ ಹೇಳಿ ನಾವು ಈ ಮಣ್ಣಿನಲ್ಲಿ ಪ್ರಾರ್ಥನೆ ಮಾಡ್ತೀವಿ ಅವರ ಬಾಯಲ್ಲಿ ಹೇಳಿ ಪ್ರಾರ್ಥನೆ ಮಾಡ್ತೇವೆ ನಾವು ನಾವು ಮಾತಾಡ್ಲಿಲ್ಲ ಯಾರು ಮಾತಾಡಲಿಲ್ಲ ನಾಲ್ಕು ಮಂದಿ ದಿವ್ಸ ಅವರು ಅವ್ರು ಇಲ್ಲೇ ಇದ್ದಾರೆ ಅವ್ರು ಬೇಕಾದ್ರೆ ಈ ಮಣ್ಣಿನ ಅವ್ರು ಹೇಳ ಮೊನ್ನೆ ದಿನ ಯಾವುದೇ ರೀತಿಯಲ್ಲಿ ಬನ್ನಿ ಮೊನ್ನೆ ಎಷ್ಟು ತಾರೀಕು ಆಗಿರುವಂತ ಘಟನೆ ಅದು ಹದಿನೆಂಟನೇ ತಾರೀಖಿಗೆ ಈ ಮಣ್ಣಿನಲ್ಲಿ ಆ ಮನೆಯವರ ಹತ್ರ ಬಿಟ್ಟರೆ ಇವರು ಯಾರು ಈ ಹಾಸು ಭಾಗದ ಜಾಗದ ಹತ್ರ ಯಾರು ಮಾತಾಡ್ಲಿಲ್ಲ ಅಂತ ಹೇಳಿ ಪ್ರಾರ್ಥನೆ ಮಾಡಿ ತುಂಬಾ ಉದ್ದ ಹೇಳಿಬೇಡಿ ಇಷ್ಟೇ ಹೇಳುವಂತದ್ದು ಎಂತ ಅಂತ ಹೇಳಿದ್ರೆ ನಿಮ್ಮ ಮನಸ್ಥಿತಿ ಈ ಗ್ರಾಮಕ್ಕಾಗ್ಲಿ ದೇವರಿಗಾಗ್ಲಿ ಜನರಿಗಾಗ್ಲಿ ಈ ಊರಿಗೆ ಯಾವುದೇ ರೀತಿಯ ಒಂದು ಅಪಪ್ರಚಾರ ತಪ್ಪು ಕೆಟ್ಟ ಶಬ್ದದಿಂದ ಮಾತಾಡ್ಲಿಲ್ಲ ನಿಂದನೆ ಮಾಡಲಿಲ್ಲ ತಪ್ಪು ಅಷ್ಟೇ ಮತ್ತೆ ಮಾತಾಡೋದು ಅಷ್ಟೇ ಈ ಒಂದು ಊರಿಗೆ ಬರುವಾಗ ಸಂತೋಷಾಚಾರಿ ಮನೆಗೆ ಹೋಗಿ ಸಂತೋಷಾಚಾರಿ ಮತ್ತು ಅವರ ಮನೆಯವರನ್ನು ಮಾತ್ರ ಮಾತಾಡಿಸಿ ನಾವು ನಮ್ಮಷ್ಟಿಗೆ ನಮ್ಮ ಕೆಲಸಗಾರಿಯನ್ನು ಮಾಡಿಸಿ ಹೋಗಿದ್ದೀವಿ ಈ ಊರಲ್ಲಿ ಯಾರಿಗೊಬ್ಬರಿಗೆ ಒಂದು ಕೆಟ್ಟ ದೃಷ್ಟಿಯಿಂದ ನೋಡೋದಾಗಲಿ ಬಾಯಿ ಮಾತಿನ ಬೈಯೋದಾಗ್ಲಿ ಕೈ ಎತ್ತಿ ತೋರಿಸೋದಾಗ್ಲಿ ಕೈಯಿಂದ ಹೊಡೆಯುವುದಾಗಲಿ ಮಾಡಿಲ್ಲ ಇದು ನಮ್ಮ ನಾಲ್ಕು ಜನ ಒಟ್ಟಿ ಬಂದವರು ಮಾಡಿಲ್ಲ ಅಂತ ಈ ದೇವರ ಮುಂದೆ ನಾನು ಅನುಮತಿ ಹೇಳ್ತೀನಿ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ ಇವತ್ತು ಆಡಳಿತಾಧಿಕಾರಿಯೋ ಕ್ಷೇತ್ರದ ತಂತ್ರಿಗಳೋ ಪುರೋಹಿತರ ಜೊತೆಯಲ್ಲಿ ಇವರು ಇಲ್ಲಿ ಉಪಸ್ಥಿತಿಯಲ್ಲಿದ್ದು ಮಾತಾಡಬೇಕಿತ್ತು ತುಂಬ ಹೊತ್ತು ನಿ ನಾವು ಕಾದೇವು ಈಗಲೂ ನಮ್ಮ ತಾವು ನಾವೆಲ್ಲೂ ತಾಳ್ಮೆ ಕಳ್ಕೊಳ್ಳಿಲ್ಲ ಯಾಕೆ ಬರಲಿಲ್ಲ ಅಂತ ಗೊತ್ತಿಲ್ಲ ಆದರೂ ಪುರಾತನ ಕಾಲದಲ್ಲಿಯೂ ಶಿವನನ್ನು ಮುಟ್ಟಿ ಪೂಜೆ ಮಾಡುವ ಇತ್ತಂತೆ ಇಲ್ಲಿ ಸಹ ಇಲ್ಲಿ ಬೆಮ್ಮೆರು ಮತ್ತು ಶಿವಾರಾಧನೆ ಇದ್ದದ್ದು ಆ ದಿನವೇ ಮತ್ತೆ ಬರುವ ಸೂಚನೆಯು ಬಹುಶಃ ಕಾಣಿರ್ಬೋದು ಎಲ್ಲರೂ ವಿಶ್ವನಾಥನನ್ನು ಜನರೇ ಪ್ರಾರ್ಥಿಸುವ ಯಾಕಂತ ಹೇಳಿದರೆ ಬಂದವರು ಸಮೇತ ದೈವಾರಾಧನೆ ಮತ್ತು ದೇವತಾರಾಧನೆಯಲ್ಲಿ ಅತಿಥಿ ಸತ್ಕಾರ ಮತ್ತು ಬಂದವನ ಕಷ್ಟ ಕಾರ್ಪಣ್ಯವನ್ನು ಕೇಳಿ ಪಡೆಯುವಂಥದ್ದು ಕಷ್ಟೋಡು ಭತ್ತನೆಯನ್ನು ಕಣ್ಣುರಿಸಲ ಬಡ ಒಡು ಬತ್ತನೆಯನ್ನು ಬಂಜಿ ಪೂಜಲ ದುಕ್ಕೋಡು ಭತ್ತನೆಯನ್ನು ದು ಕಣ್ಣೊರಿಸಲ ಎಂಬ ಮಾತೇ ಇರುವಂಥದ್ದು ಆದರೆ ಇಲ್ಲಿ ಆ ಮಾತು ಬರಲಿಲ್ಲ ನಮ್ಮ ಕಡೆಯಿಂದ ಇನ್ನು ಮುಂದೆಯೂ ಎಲ್ಲರನ್ನು ದಿನಕ್ಕೊಮ್ಮೆ ಮನಸ್ಸಲ್ಲಿ ಗ್ರಹಿಸ್ಕೊಂಡು ನಾವು ಹೋಗ್ತೇವೆ ಅಷ್ಟೇ ಅಷ್ಟೇ ಹೇಳುವಂತದ್ದು ಎಲ್ಲಿಯೂ ನಮ್ಮ ಕೈಯಿಂದ ಯಾವುದೇ ತಪ್ಪು ಮಾಡ್ಲಿಕ್ಕೆ ಬಿಡಬೇಡ ಮೃತ್ಯುಂಜಯ ಮೃತ್ಯುಂಜಯ ಯಾರಿಗೆ ಬರ್ತದೆ ருத்ராய நீலகண்டாய சம் நீலகண்டி நீர்னவரல்ல ஆ யாக்கே பட்ரு பரலப்பா இன்னும் சாப்பாடு எல்லாம் இட்டு ருத்ராய இட்டுவிடு மத்தியுய இத்திராய நீலகண்டி மதேஷ் I'm <laughs> sorry. ಅನರ್ಥ ಪುರೋಹಿತ ಇವತ್ತೆಲ್ಲರ ಮುಂದೆ ನಾವು ಯಾವುದೇ ತಪ್ಪು ಮಾಡಿಲ್ಲ ಅಂತ ಹೇಳುತ್ತಾ ಆ ಶಿವನಿಗೆ ನಾವು ನಮ್ಮ ಕಾಯನ್ನು ನೋಡ್ತಾ ಇದೀವಿ ಹ್ಮ್ ಹ್ಮ್ ಬೇಗ ಒಂದು ಎಗಡೆ ಉಲಾಯಿ ಪಾವಡಿಗೆ ಕೈ ಮುಗಿಲಿ ದುಂಬು ಹೆಗಡೆ ನಂಜ್ ದೊಂಕೊಂದು ಹೋಗ್ಲೇಕಾವ ಮೆಲ್ಲ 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 ಚಿತ್ರ ಆ ಕುಟುಂಬ ಅಲ್ತ ಕುಟುಂಬ ಎಲ್ಲ ಅಲ್ತಾ ಕುಟುಂಬ ಲ ಗಡಿಬೋಡ ಹೆಗಡೆ